Instagram ದಲ್ಲಿ ಇತ್ತೀಚೆಗೆ ಫ್ಲಾಗ್ ಫಾಲೋವರ್ಸ್ ಆಗಿರ್ಬೋದು ಅಥವಾ ಫ್ಲಾಗ್ ಫಾರ್ ರಿವ್ಯೂಸ್ ಆಗಿರ್ಬೋದು, ಇದು ತುಂಬ ಬರ್ತಾ ಇದೆ. ಸೊ ಈ ಒಂದು ಫ್ಲಾಗ್ ಫಾರ್ ರಿವ್ಯೂಸ್ ಆಗಿರ್ಬೋದು ಅಥವಾ ಫ್ಲಾಗ್ಡ್ ಫಾಲೋವರ್ಸ್ ಆಗಿರ್ಬೋದು, ಈ ರೀತಿ ಬರೋದ್ರಿಂದ ನಿಮ್ಮ ಇನ್ಸ್ಟಾ ಐಡಿಗೆ ಏನಾದರೂ ತೊಂದರೆ ಆಗುತ್ತಾ ಅಥವಾ ನಿಮ್ಮ ಇನ್ಸ್ಟಾ ಐಡಿಯನ್ನು ಯಾರಾದರೂ ಹ್ಯಾಕ್ ಮಾಡಿದ್ದಾರಾ? ಸೊ ಈ ಇನ್ಸ್ಟಾ ಐಡಿಯಲ್ಲಿ ಈ ರೀತಿ ನಿಮಗೆ ಫ್ಲಾಗ್ ಫಾಲೋವರ್ಸ್ ಮತ್ತು ಫ್ಲಾಗ್ ಫಾರ್ ರಿವ್ಯೂಸ್ ಅಂತ ಬರ್ತಾ ಇರೋದ್ರಿಂದ ನಿಮ್ಮ ಚಾನಲ್ ಗ್ರೋ ಆಗೋದಿಲ್ವಾ, ಅಂದರೆ ನಿಮ್ಮ ಇನ್ಸ್ಟಾ ಐಡಿ ಗ್ರೋ ಆಗೋದಿಲ್ವಾ, ನಿಮ್ಮ ಇನ್ಸ್ಟಾದ ಅಲ್ಲಿ ಹಾಕುವ ಪ್ರತಿಯೊಂದು ರೀಲ್ಸ್ ಕೂಡ ವೈರಲ್ ಆಗೋದಿಲ್ವಾ? ಸೊ ಈ ಫ್ಲಾಗ್ ಫಾಲೋವರ್ಸಿಂದ ನಿಮ್ಮ ಇನ್ಸ್ಟಾಗೆ ಏನಾದರೂ ತೊಂದರೆ ಆಗುತ್ತಾ? ಸೊ ಈ ಎಲ್ಲ ಉತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ನಾನು ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೀವು ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ tech boy Raam YouTube channel. ನಾನು ರಾಮಚಂದ್ರ. ಹಾಗೆ ಹೇಳಿದಾಗ ಇವತ್ತಿನ ವಿಡಿಯೋದಲ್ಲಿ Instagram ನ ಫ್ಲಾಗ್ ಫಾಲೋವರ್ಸ್ ಮತ್ತು ಫ್ಲಾಗ್ ಫಾರ್ ರಿವ್ಯೂಸ್ ಅಂತ ಬರ್ತಾ ಇರೋದ್ರ ಬಗ್ಗೆ ನಾನು ಮಾಹಿತಿನ ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅರ್ಧಂಬರ್ಧ ನೋಡಿದರೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ನಿಮಗೆ ತಿಳಿಯುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ಫ್ಲಾಗ್ ಫಾರ್ ರಿವ್ಯೂಸ್ ಆಗಿರ್ಬೋದು ಅಥವಾ ಈ ಫ್ಲಾಗ್ ಫಾಲೋವರ್ಸ್ ಆಗಿರ್ಬೋದು, ಈ ರೀತಿ ಒಂದು ಟೈಟಲ್ ಬರ್ತಾ ಇರೋದ್ರಿಂದ ನೀವು ಫಾಲೋ ಮಾಡಿರ್ತಾರೆ, ನಿಮ್ಮ ಫಾಲೋವರ್ಸನ್ನ ಮೇಲ್ಗಡೆ ಈ ಒಂದು ಫ್ಲಾಗ್ಡ್ ಫಾರ್ ರಿವ್ಯೂಸ್ ಅಂತ ಬರ್ತಾ ಇದೆ. ಸೊ ಈ ಫ್ಲಾಗ್ಡ್ ಫಾಲೋವರ್ಸಿಂದ ಏನಾಗುತ್ತೆ ಅಂತಂದರೆ ನಿಮ್ಮ ಇನ್ಸ್ಟಾ ಏನಾಗುತ್ತೆ, ಗ್ರೋ ಆಗೋದಿಲ್ಲ. ಸೊ ಈ ರೀತಿಯಾದ ಮಾತುಗಳು, ಈ ರೀತಿಯಾದ ಒಂದು ಸುದ್ದಿಗಳು ಬರ್ತಾ ಇದೆ. ಸೊ ಇದು ನಿಜಾನ ಸುಳ್ಳು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಎಸ್, ಏನಾಗ್ತಾ ಇದೆ ಅಂತಂದರೆ ಇವಾಗ ಫ್ಲಾಗ್ಡ್ ಫಾರ್ ರಿವ್ಯೂಸ್ ಅಂತ ತುಂಬ ಜನಗಳಿಗೆ ಬರ್ತಾ ಇದೆ. ತುಂಬ ಜನರ Instagram ಲ್ಲಿ, ತುಂಬ ಜನರ ಒಂದು ಇನ್ಸ್ಟಾ ಐಡಿಯಲ್ಲಿ ಈ ಫ್ಲಾಗ್ಡ್ ಫಾಲೋವರ್ಸ್ ಅನ್ನೋದು ತುಂಬಾ ಇದ್ದಾರೆ. ಸೊ ಈ ರೀತಿ ಯಾಕೆ ಬರ್ತಾ ಇದೆ, ಸೊ ಅವರೆಲ್ಲ ಯಾರು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅವರೆಲ್ಲ ಯಾರು ಅಂತ ನೋಡೋದಾದರೆ ಈ ಸ್ಪ್ಯಾಮ್ ಮಾಡೋರಾಗಿರ್ಬೋದು, ಅಥವಾ ಈ ಸ್ಪ್ಯಾಮ್ಗಳಿಗೆ ಒಂದು ವಿಡಿಯೋನ ಮಾಡೋರಾಗಿರ್ಬೋದು, ಅಥವಾ ಈ ಒಂದು ಕೆಟ್ಟ ಕೆಟ್ಟ ಶಬ್ದವನ್ನು ಬಳಸೋದಾಗಿರ್ಬೋದು, Instagram ನ ಗೈಡ್ಲೈನ್ ಆಗಿರ್ಬೋದು, ಅಥವಾ ಕಮ್ಯುನಿಟಿ ಆಗಿರ್ಬೋದು, ಅಥವಾ ರೂಲ್ಸ್ ಆಗಿರ್ಬೋದು, ಅದನ್ನು ಫಾಲೋ ಮಾಡದೆ ವಿಡಿಯೋನ ಮಾಡ್ತಿರೋರಾಗಿರ್ಬೋದು, ಮತ್ತು ಇನ್ನೊಬ್ಬರ ಜೊತೆ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡೋದಾಗಿರಲಿ, ಈ ರೀತಿ ಮಾಡ್ತಿರೋರಾಗಿರ್ಬೋದು. ಈ ರೀತಿ ಇನ್ಸ್ಟಾ ಐಡಿನ ಯಾರೆಲ್ಲ ಹೊಂದಿದ್ದಾರೋ ಅವರೆಲ್ಲ ಇನ್ಸ್ಟಾ ಐಡಿನ ಇದೆ ಅಲ್ಲಿ ಫ್ಲಾಗ್ ಫಾಲೋವರ್ಸ್ ಅಂತ ತೋರಿಸ್ತಾ ಇದೆ. ಸೊ ಅಂಥವ್ರು ಯಾರೆಲ್ಲ ನಿಮ್ಮ ಇನ್ಸ್ಟಾ ಐಡಿಯಲ್ಲಿ ನಿಮಗೆ ಫಾಲೋವರ್ಸ್ ಆಗಿದ್ದಾರೋ ಅವರುಗಳ ಒಂದು ಐಡಿ ಏನಾಗುತ್ತೆ ಅಲ್ಲಿ ಫ್ಲಾಗ್ ಫಾಲೋವರ್ಸಲ್ಲಿ ಸೇರ್ಕೊಂಡಿರುತ್ತೆ. ಸೊ ಹಾಗಾಗಿ ನಿಮಗೆ ಫ್ಲಾಗ್ ಫಾಲೋವರ್ಸ್ ಅಂತ ಅಲ್ಲಿ ತೋರಿಸ್ತಾ ಇದೆ. ಸೊ ಇವರು Instagram ನ ರೂಲ್ಸನ್ನು ಫಾಲೋ ಮಾಡ್ತಾ ಇರೋಲ್ಲ. ಇವರು Instagram ಗೆ ವಿರುದ್ಧವಾಗಿ ವಿಡಿಯೋಗಳನ್ನ ಹಾಕೋದಾಗಲಿ, ಅಥವಾ ಇನ್ಸ್ಟಾದ ಒಂದು ರೂಲ್ಸ್ ಏನಿದೆ, ಅದರ ಒಂದು ಕಮ್ಯುನಿಟಿ ಗೈಡ್ ಏನಿದೆ ಅದನ್ನು ಇವರು ಫಾಲೋ ಮಾಡದೆ ವಿಡಿಯೋನ ಹಾಕ್ತಾ ಇರೋದ್ರಿಂದ ಆ ರೀತಿ ಬರ್ತಾ ಇರುತ್ತೆ. ಸೊ ಅವರು ನಿಮ್ಮ ವಿಡಿಯೋಗಳನ್ನು ನೋಡೋದಿಲ್ಲ. ನಿಮ್ಮ ವಿಡಿಯೋಗಳಿಗೆ ಅವರು ಲೈಕ್ ಆಗಲಿ ಅಥವಾ ನಿಮ್ಮ ವಿಡಿಯೋ ಶೇರ್ ಮಾಡೋದಾಗಲಿ ಈ ರೀತಿ ಯಾವುದು ಕೂಡ ಮಾಡೋದಿಲ್ಲ. ಹಾಗಾಗಿ ಅವರು ಈ ಒಂದು Instagram ನ ಆ್ಯಕ್ಟಿವಿಟಿಯಲ್ಲಿ ಇರೋದಿಲ್ಲ ಅಂತ Instagram ಅವರು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಅಂಥ ಅಕೌಂಟ್ಗಳನ್ನ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಫ್ಲಾಗ್ ಫಾಲೋವರ್ಸ್ ಅಂತ ತೋರಿಸ್ತಾ ಇದ್ದಾರೆ. ಸೊ ಅವರು ಯಾವುದೋ ಒಂದು ಕೆಲಸ ಕೂಡ ನಿಮಗೆ ಮಾಡ್ತಾ ಇಲ್ಲ ಅಂದರೆ ನಿಮ್ಮ ಒಂದು ವಿಡಿಯೋಗೆ ಅವರು ಸಪೋರ್ಟ್ ಕೂಡ ಮಾಡ್ತಾ ಇಲ್ಲ, ನಿಮ್ಮ ಒಂದು ವಿಡಿಯೋಗೆ ಅವರು ವ್ಯೂಸ್ ಆಗಲಿ ಏನಾಗಲಿ ಮತ್ತೊಂದಾಗಲಿ ತಂದು ಕೊಡ್ತಾ ಇಲ್ಲ. ಸೊ ಜಸ್ಟ್ ಅವರು ಒಂದು ಅಕೌಂಟ್ನ ಮಾಡಿಬಿಟ್ಟು ಅದರಿಂದ ಸ್ಪ್ಯಾಮ್ ಆಗಿರ್ಬೋದು, ಈ ರೀತಿಯ ಒಂದು ಒಂದು ವಿಡಿಯೋಗೆ ಏನಾದರೂ ಕೆಟ್ಟ ಕೆಟ್ಟ ಕಮೆಂಟ್ ಹಾಕೋದಾಗಿರ್ಬೋದು, ಈ ರೀತಿ ಮಾಡ್ತಾ ಇರೋದ್ರಿಂದ ಅಂಥ ಅಕೌಂಟ್ಗಳನ್ನು ಅವರು ಸರ್ಚ್ ಮಾಡಿಬಿಟ್ಟು ಅಂಥ ಅಕೌಂಟ್ಗಳಿಗೆ ಏನಾಗಿದೆ ಅಂತಂದರೆ ಫ್ಲ್ಯಾಗ್ ಫಾಲೋವರ್ಸ್ ಅಂತ ತೋರಿಸ್ತಾ ಇದ್ದಾರೆ. ಸೊ ಈ ರೀತಿ ಆಗೋದ್ರಿಂದ ಈ ರೀತಿಯಾಗಿ ಅವು ಬರ್ತಾ ಇದೆ. ಸೊ ಅವುಗಳನ್ನ ನೀವು ಇಟ್ಕೋಬೋದಾ ಇಟ್ಕೋಬಾರ್ದಾ ಅಂತ ನೋಡೋದಾದರೆ, ಸೊ ಅದನ್ನು ನೀವು ಎಷ್ಟು ರಿಮೂವ್ ಮಾಡ್ತಾರೋ ಅಷ್ಟು ಒಳ್ಳೆಯದು. ಸೊ ಇವುಗಳಿಂದ ನಿಮ್ಮ ಚಾನಲ್ಗೆ ತೊಂದರೆ ಆಗುತ್ತೆ ಅನ್ನೋದಾದರೆ, ತೊಂದರೆ ಅಂತ ಏನು ಹೇಳಕ್ಕೆ ಬರಲ್ಲ, ಬಟ್ ಆದರೂ ಕೂಡ ಅವರು ಒಂದು ಸ್ಪ್ಯಾಮ್ ಅಕೌಂಟ್ ಆಗಿರೋದ್ರಿಂದ, ಸೊ ಅವುಗಳು ನಿಮ್ಮ ಅಕೌಂಟಲ್ಲಿ ಇರೋದ್ರಿಂದ ನಿಮ್ಮ ಅಕೌಂಟ್ಗೆ ಮುಂದೆ ತೊಂದರೆ ಆಗ್ಬೋದು. ಸೊ ಹಾಗಾಗಿ ಅವ್ರು ರಿಮೂವ್ ಅಂತ ಆಪ್ಷನ್ ಇರುತ್ತೆ. ಸೊ ಆ ರಿಮೂವ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅವೆಲ್ಲವನ್ನು ಕೂಡ ರಿಮೂವ್ ಮಾಡ್ಕೊಳ್ಳಿ. ಸೊ ಅವೆಲ್ಲವನ್ನು ಕೂಡ ನೀವು ರಿಮೂವ್ ಮಾಡ್ಕೊಂಡ ತಕ್ಷಣ ರಿಮೂವ್ ಆಗೋಲ್ಲ, ಸ್ವಲ್ಪ ಸಮಯನ ತೊಗೊಂಡ್ಬಿಟ್ಟು ಅವೆಲ್ಲ ರಿಮೂವ್ ಆಗುತ್ತೆ. ಸೊ ಈ ಫ್ಲ್ಯಾಗ್ಡ್ ಫಾಲೋವರ್ಸ್ ಅಂತ ಮತ್ತು ಈ ಫ್ಲ್ಯಾಗ್ಡ್ ಫಾರ್ ರಿವ್ಯೂಸ್ ಅಂತ ಏನಾಗ್ತದೆ ಅಂತಂದರೆ ನಿಮ್ಮ ಚಾನಲ್ಗೆ ಮುಂದೆ ತೊಂದರೆ ಆಗುವಂಥ ಸಂದರ್ಭ ಇರುತ್ತೆ. ಸೊ ಹಾಗಾಗಿ ಇವರು ಯಾರು ಅಂತಂದರೆ ನಿಮ್ಗೆ ಈಗಲೇ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಸೊ ಅವರು ಇನ್ಸ್ಟಾಗ್ರಾಮ್ನ ವಿರುದ್ಧವಾಗಿರೋರು ಅಂತಂದರೆ ಇನ್ಸ್ಟಾಗ್ರಾಮಿನ ಕಮ್ಯುನಿಟಿ ಗೈಡ್ಲೈನ್ ಆಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮ್ನ ರೂಲ್ಸ್ ಏನಾಗಿರ್ಬೋದು, ರೆಗ್ಯುಲೇಷನ್ ಇದೆ, ಅದನ್ನು ಯಾರೂ ಫಾಲೋ ಮಾಡೋದಿಲ್ಲ. ಸೊ ಕೆಟ್ಟ ಕೆಟ್ಟದಾಗಿ ಶಬ್ದಗಳನ್ನ ಬಳಕೆ ಮಾಡೋದಾಗಿರ್ಬೋದು ಅಥವಾ ಯಾವ ಒಂದು ವಿಡಿಯೋ ಕೂಡ ಅವರು ಸಪೋರ್ಟ್ ಮಾಡೋದಿಲ್ಲ. ಸೊ ಸ್ಪ್ಯಾಮರ್ಸ್ಗಳಾಗಿ ಅವರು ಒಂದು ಅಕೌಂಟ್ನ ಮಾಡ್ಕೊಂಡಿರ್ಬೋದು. ಈ ರೀತಿಯಾಗಿರುವಂಥ ಅಕೌಂಟ್ಗಳಿಗೆ ಈ ಒಂದು ಫ್ಲ್ಯಾಗ್ಡ್ ಫಾಲೋವರ್ಸ್ ಮತ್ತು ಫ್ಲ್ಯಾಗ್ಡ್ ಫಾರ್ ರಿವ್ಯೂಸ್ ಅಂತ ತೋರಿಸ್ತಾ ಇದೆ. ಸೊ ಇದರಿಂದ ಏನಾಗುತ್ತೆ ಅಂತಂದರೆ ನಿಮ್ಮ ಚಾನಲ್ ಮೇಲೆ ಕೂಡ ಮುಂದೆ ಎಫೆಕ್ಟ್ ಆಗ್ಬೋದು. ಸೊ ಅವರು ನಿಮ್ಮ ಒಂದು ಫಾಲೋವರ್ಸ್ ಕೂಡ ಆಗಿರ್ಬೋದು. ಸೊ ಹಾಗಾಗಿ ಅಂಥವ್ರನ್ನ ಏನು ಮಾಡಿ ನೀವು ಆಲ್ಮೋಸ್ಟ್ ರಿಮೂವ್ ಮಾಡೋದು ಒಳ್ಳೇದಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದರಿಂದ ನಿಮ್ಮ ಅಕೌಂಟ್ ಕೂಡ ಸೇಫ್ ಆಗಿರುತ್ತೆ. ಸೊ ನಿಮ್ಮ ಒಂದು ವಿಡಿಯೋ ಕೂಡ ಒಂದು ಸೇಫ್ ಆಗಿರುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ದಯವಿಟ್ಟು ಇಂಥ ಏನಾದರೂ ಬಂದರೆ ಬರೋದ್ರಲ್ಲಿ ಜಾಸ್ತಿ ಜನಕ್ಕೆ ಇದು ತೋರಿಸ್ತಾ ಇದೆ, ಫಾಲೋವರ್ಸ್ಗಳ ಮೇಲ್ಗಡೆ ಏನಾಗಿದೆ ಅದು ಫ್ಲ್ಯಾಗ್ಡ್ ಫಾರ್ ರಿವ್ಯೂಸ್ ಅಂತ ತೋರಿಸುತ್ತೆ. ಸೊ ಅಂಥವುಗಳನ್ನ ಏನು ಮಾಡಿ ನೀವು ಅದನ್ನು ಕ್ಯಾನ್ಸಲ್ ಮಾಡಿ ಅದನ್ನು ರಿಮೂವ್ ಮಾಡಿಬಿಟ್ಟು ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ಸೇವ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಇದೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿಗೆ ಎಲ್ಲರಿಗೂ ನಮಸ್ಕಾರ.